ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ನಾಪೋಕ್ಲು ಸಮೀಪದ ಕಕ್ಕಬೆಯ ಪಾಡೇಶ್ರೀ ಇಗ್ಗುತಪ್ಪ ದೇವಾಲಯಕ್ಕೆ ಭೇಟಿ ನೀಡಿ ನಾಡಿನ ಮಳೆ ಬೆಳೆ ಸುಭಿಕ್ಷೆಗಾಗಿ ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯದ ಭಕ್ತಜನ ಸಂಘದ ಅಧ್ಯಕ್ಷರು ಹಾಗೂ ದೇವತಕ್ಕರಾದ ಪರದಂಡ ಸುಬ್ರಹ್ಮಣಿ ಕಾವೇರಪ್ಪ ಯದುವೀರ್ ಪರವಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಮುಖ್ಯ ಅರ್ಚಕ ಕುಶಾ ಭಟ್ ಪೂಜಾ ವಿಧಿವಿಧಾನ ನೆರವೇರಿಸಿ ಶುಭ ಹಾರೈಸಿದರು.
ಸೇವಾ ಪ್ರಾರ್ಥನಾ ವಿನಿಯೋಗ. ಹರಿ ಓಂ. ಓಂ ಅಥ ಪೂಜಾ ಕಿಂ ಕರ್ಮ ಕರಿಷ್ಯೆ. ಹರಿ ಓಂ. ಓಂ ಅಥ ಸೇವಾ ಪೂಜಾ ಕರಿಷ್ಯೆ. ಓಂ ಅಥ ಸಂಕಲ್ಪ ಪೂಜಾ ವಿಧಿ. ಗುರುದೇವತೋಭ್ಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಈಶ್ವರ ಇಗ್ಗುತ ದೇವತೋಭ್ಯ ತಕ್ಕ ಮುಖೇನ ಮನಸ್ಸು ಇಷ್ಟ ಗುರು ಪ್ರಾರ್ಥನಾ ವಿನಿಯೋಗ. ಓಂ ತಕ್ಕೆರೆ ಪ್ರಾರ್ಥನೆ ಮಾಡಿ.
ಸ್ವಾಮಿ ಈಶ್ವರ ಇಗ್ಗುತಪ್ಪ, ಈ ನಡೆಲು ಇಂದಿಕ ನಂಗಡ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಲೋಕಸಭಾ ಕ್ಷೇತ್ರ ಸದಸ್ಯ ಆಯ್ತು ನಂಗಡ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬಂತು ನಿಂತು ಹಿಂಗೆ ಮಿಂಗ ಕೂಡ ಹಿಂಗ ಪ್ರಾರ್ಥನೆ ಮಾಡಿಕ ಹೋಯ್ತು. ಅಂತಲ್ಲಿ ಸುಮಾರು ಎಳುವದು ಕಾಲಕ್ಕೆ ಮಿಂಗ ಅಂದೆತ್ರ ಮೈಸೂರು ಅರಸ ಜಯಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ನಂಗಡ ಫೀಲ್ಡ್ ಮಾರ್ಷಲ್ ಕೊಡಂದೆರ ಕಾರ್ಯಪಜ್ಜಂಗ್ ಬೆಂಗಳೂರ ಹೃದಯ ಭಾಗತ್ತು ಓರೇಕರ್ ಜಾಗ ಕೊಡ್ತದೆ. ಅದು ಅಂದು ಐಂಗಡ ಶೌರ್ಯ ಧೈರ್ಯ ಅಪ್ರತಿಮ ರಾಷ್ಟ್ರಪ್ರೇಮ ಐಂಗ ನಂಗಡ ರಕ್ಷಣಾ ವ್ಯವಸ್ಥೆಗೆ ಮಾಡಂತ ஒரு ಕೊಡುಗೆ ಆಯ್ತು ಕೊಡ್ತಂಡದು. ಅದು ಇಂದು ಬೆಂಗಳೂರು ಹೃದಯ ಭಾಗತ್ತು ಕೊಡವ ಸಮಾಜ ಆಯ್ತುಂಡು. ಅನ್ನನೇ ಕೊಡಗರ ವಿಶಿಷ್ಟ ಸಂಸ್ಕೃತಿ, ಕೊಡಗರ ಎಲ್ಲ ಜನರ ಸ್ಥಿತಿಗತಿ, ಕೊಡಗರ ಗುಡ್ಡಗಾಡು ಪ್ರದೇಶದ ಸ್ಥಿತಿ ಇದನ್ನೆಲ್ಲ ಐಂಗ ಭಾರಿ ಮುತುವರ್ಜಿಲು ಇಂದಿಕ ಕಾರ್ಯನಿರ್ವಹಿಸುವಂಥವ್ರು ಬಲ್ಯ ಜವಾಬ್ದಾರಿ ಎಂಗಡ ಮೇಲೆ ಉಂಟು. ಅಲ್ಲಿಗೆ ಇಗ್ಗುತಪ್ಪ ಐಂಕ್ ನೂರ ನೇರ ಬಲ ದುಂಬು ಚುಡೊಂಜಿ ಪಂಡು ಎನ್ನನೆ ಮೈಸೂರು ಸಂಸ್ಥಾನ ಕೊಡಗು ರಾಜ್ಯ ಎನ್ನನೆ ಸುಭಿಕ್ಷ ಆಯ್ತಿಂತು ಸ್ವಾತಂತ್ರ್ಯ ಪೂರ್ವ ಸ್ಥಿತಿಲು ಎನ್ನನೆ ರಾಮರಾಜ್ಯ ಅನ್ನುವಂಥ ಕೇಳಿಕ್ ಕೋಳಿ ಕೊಂದಿಂತು. ಅನ್ನನೆ ಮೈಸೂರು ಕೊಡಗು ದಂಡು ಪಳಿಯ ನಂಗಡ ವೈಭವಕ್ಕೆ ಪುನಃ ಬಪ್ಪನಕ್ಕೆ ಐಂಗಕ್ಕೆ ಬಲ ದುಂಬು ಚುಡೊಂಜಿ.
ಇದಕ್ಕೂ ಮುನ್ನ ಕಕ್ಕಬೆ ಪಟ್ಟಣದಲ್ಲಿ ಕುಂಜಿಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಮುಖರು ಸಂಸದರನ್ನು ಪುಷ್ಪಹಾರದೊಂದಿಗೆ ಸ್ವಾಗತಿಸಿ ದೇವಾಲಯಕ್ಕೆ ಕರೆತಂದರು. ಭಕ್ತಾದಿಗಳ ನಿತ್ಯದ ತುಲಾಭಾರ ಸೇವೆ ಹಾಗೂ ದೇವರ ಪ್ರದರ್ಶನ ಬಲಿ ಉತ್ಸವದಲ್ಲಿ ಯದುವೀರ್ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡರು. ಈ ಸಂದರ್ಭ ಪರಿಷತ್ ಸದಸ್ಯ ಮಂಡೇಪಂಡ ಸುಜಾ ಕುಶಾಲಪ್ಪ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮುಖಂಡರಾದ ರೀನಾ ಪ್ರಕಾಶ್, ಯಮುನಾ ಚಂಗಪ್ಪ, ಪ್ರದೀಪ್ ಬಿಎಂ, ನೆಲ್ಲಚಂಡ ಕಿರಣ್ ಕಾರ್ಯಪ್ಪ, ಚಂಡೀರ ಜಗದೀಶ್, ಉಮಾ ಪ್ರಭು, ಡಾಟಿ ಅಯ್ಯಪ್ಪ, ಶಿಲ್ಪಾ ಲೋಕೇಶ್ ಮತ್ತಿತರರು ಹಾಜರಿದ್ದರು. Duggala Sadananda, Chittara news, Napoklu.